ಇವತ್ತಿನ ರೆಸಿಪಿ ಹಿತ್ಕಿದ ಅವರೆಕಾಳಿನ ಕರಿಗಾಳು. ನಮಸ್ಕಾರ ಎಲ್ರಿಗೂ, ನಾನು ಚೈತ್ರ, ಕನ್ನಡತಿ ಪಾಕಶಾಲೆಗೆ ಸ್ವಾಗತ. ಅವರೆಕಾಯಿ ಸೀಸನ್ ಬಂದರೆ ಸಾಕು, ಈ ರೀತಿ ಹಿತ್ಕಿದ ಅವರೆಕಾಳಿನ ಕರಿಗಾಳು ಮಾಡ್ಕೊಂಡು ತಿನ್ನೋದು ಎಲ್ರಿಗೂ ರೂಢಿ ಇರುತ್ತೆ ಅಲ್ವಾ? ಅವರೆಕಾಳಿನ ಕರಿಗಳನ್ನ ಗರಿ ಗರಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಎರಡು ಕೆ ಜಿ ಅವರೆಕಾಯಿನ ಬಿಡಿಸಿ ಒಂದು ಅರ್ಧ ದಿವಸ ನೀರಲ್ಲಿ ನೆನೆಸಿ ನಂತರ ಈ ರೀತಿ ಹಿತ್ಕಿ ತೊಗೊಂಡಿದ್ದೀನಿ. ಅವರೆಕಾಳನ್ನ ಹಿಸ್ಕಿದ ತಕ್ಷಣ ಎಣ್ಣೆಯಲ್ಲಿ ಕರಿಯೋದಕ್ಕಾಗೋದಿಲ್ಲ. ಒಂದು ಒಣ ಬಟ್ಟೆ ಮೇಲೆ ಈ ರೀತಿ ಒಂದು ಹತ್ತು ಹದಿನೈದು ನಿಮಿಷ ಆರಿಸ್ಕೊಂಡು ನಂತರ ಎಣ್ಣೆಯಲ್ಲಿ ಕರಿಯೋದ್ರಿಂದ ಹಿತ್ಕಿದ ಅವರೆಕಾಳು ತುಂಬ ಗರಿ ಗರಿಯಾಗುತ್ತೆ. ಹಿತ್ಕಿದ ಅವರೆಕಾಳನ್ನ ಅತಿಯಾಗಿ ಆರಿಸೋದು ಅಥವಾ ಒಣಗಿಸೋದು ಮಾಡಿದ್ರೆ ಅವರೆಕಾಳು ಕರೆದಾಗ ತುಂಬಾ ಗಟ್ಟಿಯಾಗುತ್ತೆ. ಹಿಸ್ಕಿದ ತಕ್ಷಣ ಸ್ವಲ್ಪ ಹೊತ್ತು ಈ ರೀತಿ ನೀರಿನಂಶ ಆರುವಷ್ಟು ಒಣಗಿಸ್ಕೊಂಡು ನೆರಳಲ್ಲೇ ನಂತರ ಕರ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ತುಂಬಾ ಗರಿ ಗರಿಯಾಗಿ ಸ್ಮೂತಾಗುತ್ತೆ ಹಿತ್ಕಿದ ಅವರೆಕಾಳು. ಇನ್ನೊಂದು ಕಡೆ ಎಣ್ಣೆನ ಬಿಸಿ ಆಗ್ಲಿಕ್ಕೆ ಇಟ್ಕೊಳ್ಳೋಣ. ಎಣ್ಣೆ ಬಿಸಿ ಆಗೋಷ್ಟರಲ್ಲಿ ಹಿತ್ಕಿದ ಅವರೆಕಾಳು ಜೊತೆಗೆ ಬೇರೆ ಕರಿಯುವಂತಹ ಪದಾರ್ಥಗಳನ್ನ ತೋರಿಸ್ತೀನಿ. ಹಿತ್ಕಿದ ಅವರೆಕಾಳು ಜೊತೆಗೆ ಒಂದು ಕಪ್ಪು ಅವಲಕ್ಕಿ, ಹಾಗೆ ಅರ್ಧ ಕಪ್ಪು ಕಡಲೆ ಬೀಜ, ಕಾಲು ಕಪ್ಪು ಗೋಡಂಬಿ, ಕಾಲು ಕಪ್ಪು ಕಡಲೆ, ಹಾಗೆ ಒಂದೆರಡು ಮೂರು ಗರಿಯಷ್ಟು ಕರಿಬೇವನ್ನ ತೊಗೊಂಡಿದ್ದೀನಿ. ಇದಿಷ್ಟನ್ನು ನಾವು ಎಣ್ಣೆಯಲ್ಲಿ ಕರ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಹಿತ್ಕಿದ ಅವರೆಕಾಳನ್ನ ಕರ್ಕೊಳ್ತಾ ಇದ್ದೀನಿ. ಮೂರು ಮೂರು ಕಪ್ಪಷ್ಟು ಹಾಕ್ಕೊಂಡು ಕರ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕೋದ್ರಿಂದ ಹಿತ್ಕಿದ ಅವರೆಕಾಳು ತುಂಬ ಬೇಗನೂ ಕೂಡ ಆಗೋದಿಲ್ಲ, ಹಾಗೆ ಒಂದು ಸಮವಾಗಿಯೂ ಕೂಡ ಬೇಯೋದಿಲ್ಲ. ಈ ರೀತಿ ಸ್ವಲ್ಪ ಹೊಂಬಣ್ಣಕ್ಕೆ ಬರೋವಷ್ಟು ಕರ್ಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಹೊಂಬಣ್ಣಕ್ಕೆ ಬರೋ ತನಕ ಕರ್ಕೊಂಡ್ರೆ ತುಂಬಾ ಗಟ್ಟಿಯಾಗಿ ಖಡಕ್ ಖಡಕ್ಕಾಗಿ ಆಗಿಬಿಡುತ್ತೆ ಹಿತ್ಕಿದ ಅವರೆಕಾಳು. ಏನು ಹೊಂಬಣ್ಣಕ್ಕೆ ಬರೋದಕ್ಕೆ ತಿರುಕೊಂಡ ತಕ್ಷಣ ಇದನ್ನು ಈ ರೀತಿ ಒಂದು ಜಾಲರಿಗೆ ಹಾಕ್ಕೊಂಡು ಎಣ್ಣೆನ ಕ್ಲೀನಾಗಿ ಬಾಣಲೆಗೆನೆ ಸೋರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಬೇರೆ ಒಂದು ಜಾಲರಿಗೆ ಹಾಕೋದ್ರಿಂದ ಎಣ್ಣೆನ ಬಾಣಲೆಗೆನೆ ಸೋರಿಸಿ ತೆಕ್ಕೊಳ್ಬೋದು. ಈ ರೀತಿ ಹಿತ್ಕಿದ ಅವರೆಕಾಳನ್ನ ಕರ್ಕೊಂಡಿದ್ದಾಗಿದೆ. ಮಿಕ್ಕಿದಂತಹ ಹಿತ್ಕಿದ ಅವರೆಕಾಳನ್ನು ಕೂಡ ಕರ್ಕೊಂಬಿಡೋಣ. ಹಿಸ್ಕಿದ ನಂತರ ಸ್ವಲ್ಪ ನೀರಿನಂಶ ಹೋಗುವಷ್ಟು ಒಣಗಿಸ್ಕೊಂಡು ನೆರಳಲ್ಲೇ ನಂತರ ಕರೆದ್ರೆ ತುಂಬ ಚೆನ್ನಾಗಿ ಈ ರೀತಿ ಗಟ್ಟಿಯಾಗಿಯೂ ಕೂಡ ಆಗೋದಿಲ್ಲ ಅಥವಾ ತುಂಬಾ ಮೆತ್ತಗೂ ಕೂಡ ಆಗೋದಿಲ್ಲ, ಗರಿ ಗರಿಯಾಗಿ ತುಂಬ ಚೆನ್ನಾಗಾಗುತ್ತೆ ಹಿತ್ಕಿದ ಅವರೆಕಾಳು.
ಹಿತ್ಕಿದ ಅವರೆಕಾಳು ಬೇಯಲಿಕ್ಕೆ ಸುಮಾರು ಒಂದು ಐದು ನಿಮಿಷದ ಮೇಲೆ ಟೈಮ್ ತಗೊಳ್ಳುತ್ತೆ. ಮೊದಲನೇ ಸಾರಿ ಹಿತ್ಕಿದ ಅವರೆಕಾಳನ್ನ ಎಣ್ಣೆಗೆ ಹಾಕಿದಾಗ ಒಂದು ಐದು ನಿಮಿಷದ ನಂತರ ಹೊಂಬಣ್ಣಕ್ಕೆ ತಿರುಗಿದ ತಕ್ಷಣ ಒಂದೇ ಒಂದು ಕಾಳನ್ನ ತೆಗೆದು ನೀವು ತಿಂದು ನೋಡಿದಾಗ ಗರಿ ಗರಿಯಾಗಿದ್ದರೆ ತಕ್ಷಣವೇ ಈ ರೀತಿ ಎಣ್ಣೆಯಿಂದ ತೆಕ್ಕೊಳ್ಬೇಕಾಗುತ್ತೆ. ಹಿತ್ಕಿದ ಅವರೆಕಾಳನ್ನ ಕರ್ಕೊಂಡಿದ್ದಾಗಿದೆ. ಕಡಲೆ ಬೀಜನೂ ಕೂಡ ಹೊಂಬಣ್ಣಕ್ಕೆ ಬರೋ ತನಕ ಚೆನ್ನಾಗಿ ಕರ್ಕೊಳ್ಳೋಣ. ಕಡಲೆ ಬೀಜನ ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ರುಚಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಕಡಲೆ ಬೀಜನೂ ಕೂಡ ಅದೇ ರೀತಿ ಒಂದು ಜಾಲರಿಗೆ ಹಾಕ್ಕೊಂಡು ಎಣ್ಣೆನ ಬಾಣಲೆಗೆನೆ ಸೋರಿಸಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಕರಿಗಾಳು ಅಥವಾ ಮಿಕ್ಸ್ಚರ್ಗಳಲ್ಲಿ ಕಡಲೆ ಬೀಜ ಇದ್ದರೆ ರುಚಿ ಎಷ್ಟು ಚೆಂದ ಅಲ್ವಾ? ಅದರಲ್ಲೂ ಸ್ವಲ್ಪ ಜಾಸ್ತಿ ಇದ್ದರೆ ಇನ್ನೂ ರುಚಿಯಾಗಿರುತ್ತೆ ಅಲ್ವಾ? ಕಡಲೆ ಬೀಜನ ಕರ್ಕೊಂಡಿದ್ದಾಗಿದೆ. ಒಂದು ಕಾಲು ಕಪ್ಪಷ್ಟು ಗೋಡಂಬಿನ ಕರ್ಕೊಂಬಿಡೋಣ. ಗೋಡಂಬಿ ತುಂಬಾ ರುಚಿಯಾಗಿರುತ್ತೆ. ಈ ರೀತಿ ಹಿತ್ಕಿದ ಅವರೆಕಾಳಿನ ಕರಿಗಾಳಿಗೆ ಇಷ್ಟ ಆದರೆ ಹಾಕ್ಕೊಳ್ಬೋದು, ಇಲ್ಲ ಗೋಡಂಬಿನ ಸ್ಕಿಪ್ ಮಾಡ್ಕೊಳ್ಬೋದು. ಸ್ವಲ್ಪ ಹೊಂಬಣ್ಣಕ್ಕೆ ಬರ್ತಿದ್ದಂಗೆ ಗೋಡಂಬಿನ ತೆಕ್ಕೊಂಡ್ರೆ ಒಳ್ಳೆಯದು. ಒಂದು ನಿಮಿಷನೂ ಕೂಡ ಹಿಡಿಯೋದಿಲ್ಲ ಗೋಡಂಬಿನ ಕರ್ಕೊಳ್ಳೋದಿಕ್ಕೆ, ತುಂಬ ಬೇಗ ಆಗಿಬಿಡುತ್ತೆ ಗೋಡಂಬಿ. ಮಿಕ್ಸ್ಚರು ಅಥವಾ ಕರಿಗಳನ್ನ ತಿನ್ನುವಾಗ ಮಧ್ಯದಲ್ಲಿ ಒಂದು ಒಂದು ಗೋಡಂಬಿ ಸಿಕ್ಕರೆ ರುಚಿ ಎಷ್ಟು ಚೆಂದ ಅಲ್ವಾ? ಗೋಡಂಬಿನ ಕೆಂಪುಗೆ ಕರ್ಕೊಂಡಿದ್ದಾಗಿದೆ. ಒಂದು ಕಾಲು ಕಪ್ಪು ಕಡಲೆನ ಕರ್ಕೊಳ್ಳೋಣ. ಕಡಲೆನೂ ಕೂಡ ತುಂಬ ಬೇಗ ಆಗುತ್ತೆ, ಒಂದು ಮೂವತ್ತು ಸೆಕೆಂಡೂ ಕೂಡ ಹಿಡಿಯೋದಿಲ್ಲ. ಕಡಲೆ ಈ ರೀತಿ ಸ್ವಲ್ಪ ಹೊಂಬಣ್ಣಕ್ಕೆ ತಿರುಗ್ತಾ ಇದೆ ಅಂದ ಕೂಡಲೇ ಕಡಲೆನ ಎತ್ಕೊಂಡ್ರೆ ಒಳ್ಳೆಯದು. ಕಡಲೆನೂ ಕೂಡ ಈ ರೀತಿ ಕೆಂಪುಗೆ ಕರ್ಕೊಂಡಿದ್ದಾಗಿದೆ. ನಂತರ ಕರಿಬೇವನ್ನ ಕರ್ಕೊಳ್ತಾ ಇದ್ದೀನಿ. ಕರಿಬೇವು ಎಲ್ಲ ಕರಿಗಳು ಮಿಕ್ಸ್ಚರಲ್ಲಿ ಎಷ್ಟು ರುಚಿ ಇರುತ್ತೆ ಅಂತ ನಿಮಗೇನೆ ಗೊತ್ತು. ಕರಿಬೇವನ್ನು ಕೂಡ ಸಿಡಿಸಿ ತುಂಬಾ ಗರಿ ಗರಿಯಾಗಿ ಕರ್ಕೊಂಡಿದ್ದೀನಿ. ಹಿಸ್ಕಿದ್ರೆ ಪುಡಿ ಪುಡಿ ಆಗಬೇಕು ಆ ರೀತಿ. ಕರಿಬೇವನ್ನ ಕರ್ಕೊಂಡ ನಂತರ ಅವಲಕ್ಕಿನ ಕರ್ಕೊಳ್ಳೋಣ. ಜಾಲರಿನ ನಾನು ಎಣ್ಣೆಗೆ ಇಟ್ಟಿದ್ದೀನಿ. ಒಂದು ಮೂರು ಮೂರು ಸ್ಪೂನಷ್ಟು ಅವಲಕ್ಕಿನ ಹಾಕಿ ಈ ರೀತಿ ಎಣ್ಣೆಯಲ್ಲಿ ಒಂದು ಸರಿ ಜಾಲರಿನ ಆಡಿಸಿ ಎತ್ತಿದ್ರೆ ಸಾಕಾಗುತ್ತೆ. ಒಂದು ಐದು ಸೆಕೆಂಡೂ ಕೂಡ ಹಿಡಿಯೋದಿಲ್ಲ ಅವಲಕ್ಕಿ ಆಗೋದಕ್ಕೆ. ಅವಲಕ್ಕಿನ ನಾನು ಮೀಡಿಯಮ್ ಅವಲಕ್ಕಿನ ತೊಗೊಂಡಿದ್ದೀನಿ. ತುಂಬ ಗಟ್ಟಿ ಅವಲಕ್ಕಿನೂ ಕೂಡ ಅಲ್ಲ ಅಥವಾ ಪೇಪರ್ ಅವಲಕ್ಕಿನೂ ಅಲ್ಲ, ಮಧ್ಯಮದ್ದು ಒಂದು ಅವಲಕ್ಕಿ ಬರುತ್ತೆ. ಅದನ್ನು ತೊಗೊಂಡ್ರೆ ಮಿಕ್ಸ್ಚರ್ಗಳಿಗೆ ಕರಿಗಳಿಗೆ ತುಂಬಾ ಚೆನ್ನಾಗಿರುತ್ತೆ. ನಾನು ಕೊಬ್ಬರಿನ ಹಾಕಿಲ್ಲ. ನಿಮ್ಗೆ ಇಷ್ಟ ಆದರೆ ಕೊಬ್ಬರಿನ ಸಣ್ಣದಾಗಿ ಪೀಸ್ ಮಾಡಿ ಇದೇ ರೀತಿ ಹೊಂಬಣ್ಣಕ್ಕೆ ಬರೋ ತನಕ ಎಣ್ಣೆಯಲ್ಲಿ ಕರ್ಕೊಂಡು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಕಪ್ಪು ಅವಲಕ್ಕಿನ ಈ ರೀತಿ ಕರ್ಕೊಂಡಿದ್ದಾಗಿದೆ. ಕರ್ದಿರುವಂತಹ ಎಲ್ಲ ಪದಾರ್ಥಗಳನ್ನು ನಾನೊಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಮಸಾಲೆನ ಹಾಕ್ಕೊಳ್ಳೋಣ. ಎರಡು ಸ್ಪೂನು ಅಚ್ಕಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಕಾಲು ಸ್ಪೂನು ಜೀರಿಗೆ ಪುಡಿ, ಕಾಲು ಸ್ಪೂನು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ.
ನಿಮಗೇನಾದರೂ ಚಾಟ್ ಮಸಾಲ ಇಷ್ಟ ಆದರೆ ಚಾಟ್ ಮಸಾಲಾನೂ ಕೂಡ ಹಾಕ್ಕೊಳ್ಬೋದು. ಮಸಾಲೆನ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಉಪ್ಪು ಖಾರ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ. ಉಪ್ಪು ಖಾರ ಚೆನ್ನಾಗಿ ಹೊಂದ್ಕೊಂಡ ನಂತರ ಕೈಯಿಂದ ಕರಿಬೇವನ್ನ ಈ ರೀತಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಅದರಿಂದ ಕರಿಗಳಲ್ಲಿ ತುಂಬ ಚೆನ್ನಾಗಿ ಕರಿಬೇವು ಮಿಕ್ಸ್ ಆದರೆ ತಿನ್ನುವಾಗ ಬಾಯಿಗೆ ಸಿಗುತ್ತೆ, ಅದರಿಂದ ರುಚಿ ಇನ್ನೂ ತುಂಬ ಚೆನ್ನಾಗಿ ಅನಿಸುತ್ತೆ. ಕಡಲೆ ಬೀಜ, ಕಡಲೆ, ಅವಲಕ್ಕಿ ಹಾಗೆ ಗೋಡಂಬಿ, ನಿಮ್ಗಿಷ್ಟ ಆದರೆ ಕೊಬ್ಬರಿ ಚೂರು ಇದೆಲ್ಲ ಹಾಕೊಂಡಾಗ ಕರಿಗಳಿಗೆ ತುಂಬಾ ರುಚಿ ಇರುತ್ತೆ. ಇದ್ಕಿದ್ದ ಅವರೆಕಾಳಿನ ಕರಿಗಳು ರೆಡಿ. ಯಾವುದೇ ಸೀಸನ್ ಇರಲಿ, ಆ ಸೀಸನಲ್ಲಿ ಸಿಗುವಂತಹ ತರಕಾರಿಗಳನ್ನ ನಾವು ಹೇಗೆಲ್ಲ ತಿಂತಾ ಇರ್ತೀವಿ ಅಲ್ವಾ? ನೀವು ಕೂಡ ಕರಿಗಳನ್ನ ಈ ರೀತಿ ಕರೆದು ರುಚಿ ಹೇಗಿತ್ತು ಅಂತ ತಿಳಿಸಿ. ಹಾಗೆ ನನ್ನ ರೆಸಿಪೀಸ್ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you so much for watching.